ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ದಮ್ಮಿದ್ರೆ ಅಷ್ಟೇನಾ? ಮಾಡಿ ಬೇರೆಯವರನ್ನ, ಇವರ ಮೇಲೆ ಎನ್ಕ್ವೈರಿಯನ್ನ ಕಂಡಕ್ಟ್ ಮಾಡಿ. ಆವಾಗ ನಿಮ್ಮ ತಾಕತ್ತು.
News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ನಾವು ಏನು ಕಳೆದ ಮೂವತ್ತು ವರ್ಷದ ರಾಜಕಾರಣವನ್ನ ತಿರುವಾಗ್ತಾ ಇದ್ರೆ ಅಥವಾ ಹಿಂತಿರುಗಿ ನೋಡಿದ್ರೆ ಸ್ಪಷ್ಟವಾಗಿ ತಿಳಿಯುತ್ತೆ ನಮಗೆ, ಸಾವಿನ ಮೇಲೆ ಕರ್ನಾಟಕದಲ್ಲಿ ಮಾಡುವಷ್ಟು ರಾಜಕಾರಣವನ್ನ ಪ್ರಪಂಚದ ಯಾವುದೇ ಭಾಗದಲ್ಲೂ ಕೂಡ ಮಾಡಲ್ಲ. ಯಾರಾದ್ರೂ ಒಬ್ರು ಸತ್ತಿದ್ದಾರೆ ಅಂದ್ರೆ ಅವರಿಗೆ ಸಾಂತ್ವನವನ್ನ ಹೇಳಿ ಅದು ಯಾಕಾಯ್ತು ಅಂತ ಅದ್ರ ಬಗ್ಗೆ ಒಂದು ರೀತಿ ಅನುಕಂಪವನ್ನು ವ್ಯಕ್ತಪಡಿಸಿ ಸಾಂತ್ವನವನ್ನ ಹೇಳೋದ್ರ ಬದಲು ಅದರಿಂದ ನಮ್ಗೆ ಎಷ್ಟು ಲಾಭ, ಒಬ್ಬ ವ್ಯಕ್ತಿ ಸತ್ರೆ ಇದರಿಂದ ನಾವು ಎಷ್ಟು ಸೀಟನ್ನ ಗೆಲ್ತೀವಿ ಅಂತ ಲೆಕ್ಕ ಹಾಕ್ತಕ್ಕಂಥ ರಾಜಕಾರಣಿಗಳು ಅಥವಾ ರಾಜಕೀಯ ಪಕ್ಷಗಳು ಕರ್ನಾಟಕದಲ್ಲಿ. ಅದರಲ್ಲೂ ಭಾರತೀಯ ಜನತಾ ಪಕ್ಷ ಇದರಲ್ಲಿ ಒಂದೆಜ್ಜೆ ಮುಂದೆ ವೀಕ್ಷಕರೇ. ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ನಡೆದಂತ ಚೆನ್ನ ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದಂತ ಕಾಲ್ತುಳಿತ ಇದೆ, ಆ ಕಾಲ್ತುಳಿತ ಪ್ರಕರಣ ಆದಾಗಲೂ ಕೂಡ ಅದನ್ನು ತಮ್ಮ ರಾಜಕೀಯ ಬೇಳೆಕಾಳನ್ನ ಬೇಯಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ಟವರು ಅಂದ್ರೆ ಭಾರತೀಯ ಜನತಾ ಪಕ್ಷ. ಸೊ ಹಾಗಿದ್ದು ಸರಿ ಅಂತಲ್ಲ, ಹಾಗಿದ್ದು ಸರಿ ಅಥವಾ ಅಲ್ಲಿ ಅವರು ಅಂತ ಸೆಲೆಬ್ರೇಷನ್ ಮಾಡಿ ಸರಿ ಅನ್ನೋದಲ್ಲ. ಆದ್ರೆ ಆ ಸೆಲೆಬ್ರೇಷನ್ ಮಾಡಿದಾಗ್ಲೂ ಕೂಡ ಏನ್ ವಿಧಾನಸೌಧದ ಮುಂದೆ ಹೋಗಿ ಸೆಲೆಬ್ರೇಷನ್ ಮಾಡ್ತಾರೆ, ಸೆಲೆಬ್ರೇಷನ್ ಆದ ನಂತರ ಗೃಹ ಮಂತ್ರಿಗಳು ಸ್ಪಷ್ಟವಾಗಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಓಪನ್ ಜೀಪಲ್ಲಿ ಅಥವಾ ಓಪನ್ ಬಸ್ ಅಲ್ಲಿ ನಾವು ಮೆರವಣಿಗೆಗೆ ಅವಕಾಶವನ್ನ ಮಾಡಿಕೊಡಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾರೆ ಗೃಹ ಮಂತ್ರಿಗಳು. ಎಷ್ಟು ಹೇಳಿದ ಕೂಡಲೇ ಭಾರತೀಯ ಜನತಾ ಪಕ್ಷ ಒಂದು ಟ್ವೀಟ್ ಮಾಡುತ್ತೆ. ಟ್ವೀಟ್ ಮಾಡಿ ಹೇಳ್ತಾರೆ, ನೀವು ದಮ್ಮಿಲ್ಲದ ಗೃಹ ಸಚಿವರು ಇವರು, ನೋಡಿ ದಮ್ಮಿಲ್ಲದ ಗೃಹ ಸಚಿವರು ಇವರು, ಇವರಿಗೆ ದಮ್ಮಿಲ್ಲ, ಇದು ಏನು ಕರ್ನಾಟಕಕ್ಕೆ ಮಾಡಿದ ಅಪಮಾನ, ಕರ್ನಾಟಕದ ಕ್ರಿಕೆಟ್ ಅಭಿಮಾನಿಗಳಿಗೆ ಮಾಡಿದಂತ ಅನ್ಯಾಯ, ಕೊಹ್ಲಿ ಅಭಿಮಾನಿಗಳಿಗೆ ಮಾಡಿದಂತ ಅನ್ಯಾಯ, ಇವರಿಗೆ ದಮ್ಮಿಲ್ಲ, ರಾಜೀನಾಮೆಯನ್ನ ಕೊಡಿ ನೀವು ಅಂತ ಕೇಳ್ತಾರೆ ಭಾರತೀಯ ಜನತಾ ಪಕ್ಷದ ನಾಯಕರು. ಯಾವ ಕಾರಣಕ್ಕೆ ಹಾಗಾದ್ರೆ ಆ ಗೃಹ ಸಚಿವರು ಆ ಒಂದು ಮೆರವಣಿಗೆಯನ್ನು ನಿಲ್ಲಿಸಿದ್ರು? ಇಂಥ ಒಂದು ಮುಂದಾಲೋಚನೆಯಿಂದಲೇ ಇಂತಹ ಘಟನೆಗಳು ಸಂಭವಿಸಬಹುದು ಅನ್ನೋ ಒಂದು ಏನು ಮುಂದಾಲೋಚನೆ ಇತ್ತು, ಆ ಒಂದು ಮುಂದಾಲೋಚನೆಯಿಂದ ದೂರಾಲೋಚನೆಯಿಂದ ಅವರು ಈ ಒಂದು ಮೆರವಣಿಗೆಯನ್ನು ನಿಲ್ಲಿಸಿರ್ತಾರೆ. ನಿಲ್ಲಿಸಿದಾಗ ಇದೇ ಭಾರತೀಯ ಜನತಾ ಪಕ್ಷ ನೀವು ಯಾಕೆ ಪರ್ಮಿಷನ್ ಕೊಡ್ಲಿಲ್ಲ ಅಂತ ಕೇಳುತ್ತೆ. ಪರ್ಮಿಷನ್ ಕೊಟ್ಟಾಗ ನೀವು ಯಾಕೆ ಪರ್ಮಿಷನ್ ಕೊಟ್ರಿ ಅಂತ ಕೇಳುತ್ತೆ. ಇದು ಪಾಲಿಟಿಕ್ಸ್ ಅಲ್ವಾ? ಇದು ರಾಜಕಾರಣ ಅಲ್ವಾ? ಹೋಗ್ಲಿ ಬಿಡಿ, ಸಾಮಾನ್ಯ ಜ್ಞಾನ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಿಳಿಯುತ್ತೆ ಅಲ್ಲಿ ಏನ್ ಕಾರ್ಯಕ್ರಮ ಆಯ್ತು. ಆ ಕಾರ್ಯಕ್ರಮ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ನಡೆಸಿದಂತ ಕಾರ್ಯಕ್ರಮ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕಾಗ್ಲಿ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಕ್ರಿಕೆಟ್ ಬೋರ್ಡ್ ಏನಿದೆ, ಆ ಕ್ರಿಕೆಟ್ ಬೋರ್ಡ್ ಅದು ಇಂಡಿಪೆಂಡೆಂಟ್ ಆಗಿರುತ್ತೆ, B C C I under ಇರುತ್ತೆ. ಬಿ ಸಿ ಸಿ I ಅಧ್ಯಕ್ಷ ಯಾರಾಗಾದ್ರೆ? ಬಿ ಸಿ ಸಿ I ಅಧ್ಯಕ್ಷ ಯಾರಿದ್ದಾರೆ?
ಬಿ ಸಿ ಸಿ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಇದೇ ಗೃಹ ಸಚಿವರ ಸುಪುತ್ರ. ಯಾರೀಗ ಭಾರತೀಯ ಭಾರತದ ಗೃಹ ಸಚಿವರಾಗಿದ್ದಾರೆ ಅಮಿತ್ ಶಾ ಅವರ ಮಗ ಬಿ ಸಿ ಸಿ ಐನ ಅಧ್ಯಕ್ಷ ಆಗಿದ್ದಾರೆ. ತಡಿಬೋದಿತ್ತಲ್ಲ, ಇವರಿಗೆ ಮೊದಲೇ ಗೊತ್ತಿತ್ತು ಈ ತರ ಎಲ್ಲ ಆಗುತ್ತೆ ಅಂತ ಗೊತ್ತಿದ್ರೆ ಯಾಕೆ ಈ ಪರ್ಮಿಷನ್ ಕೊಡ್ಲಿಕ್ಕೆ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟರು ಬಿ ಸಿ ಸಿ ಐಯಿಂದ? ಕರ್ನಾಟಕ ಏನು ಕ್ರಿಕೆಟ್ ಬೋರ್ಡ್ ಇದೆ, ಕ್ರಿಕೆಟ್ ಬೋರ್ಡ್ ಯಾಕೆ ಕಾರ್ಯಕ್ರಮವನ್ನು ಮಾಡ್ತು? ಇಲ್ಲಿ ಕರ್ನಾಟಕ ಸರ್ಕಾರದ ಕೆಲಸ ಏನಂದ್ರೆ, ಅಲ್ಲಿ ಇವ್ರು ಎಷ್ಟು ಪೊಲೀಸವ್ರನ್ನ ಕೇಳ್ತಾರೆ ಅಷ್ಟು ಪೊಲೀಸವ್ರನ್ನ ನಿಯೋಜನೆ ಮಾಡ್ತಕ್ಕಂಥದ್ದಷ್ಟೇ ಸರ್ಕಾರದ ಕೆಲಸ. ಅದಕ್ಕಾಗ್ಲಿ ಕ್ರಿಕೆಟ್ ಬೋರ್ಡ್ಗಾಗ್ಲಿ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಅದರಲ್ಲಿ ಕೆಲವು ಮೂರ್ಖರು ಮೂರ್ಖರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ದಿರ್ತಾರೆ, ಅಯ್ಯೋ ಮೊನ್ನೆ ಮೋದಿ ಸ್ಟೇಡಿಯಂ ಅಲ್ಲಿ ಆದಂತ ಅಷ್ಟು ಜನ ಬಂದ್ರು ಕೂಡ ಒಂದೇ ಒಂದು ತೊಂದರೆ ಆಗದಾಗೆ ಅಲ್ಲಿ ಕ್ರಿಕೆಟ್ ಇದನ್ನ ನಡೆಸಿದ್ವು, ಆದ್ರೆ ನಮ್ಮ ರಾಜ್ಯದವ್ರಿಗೆ ಸಾಧ್ಯ ಆಗ್ಲಿಲ್ಲ ಅಂತ. ಆ ಮೂರ್ಖರಿಗೆ ಆ ಒಬ್ಬ ವಾಟ್ಸಪ್ ಯೂನಿವರ್ಸಿಟಿ ಅವನಿಗೆ ಹೇಳ ಬಯಸ್ತಾನೆ ಏನಂತಂದ್ರೆ, ಯಾವುದೇ ಆಗ್ಲಿ ಕ್ರಿಕೆಟ್ ಇದುವರೆಗೆ ಏನು ಕ್ರಿಕೆಟ್ ಟೂರ್ನಮೆಂಟ್ ನಡ್ಕೊಂಡು ಬಂದಿದೆ ಅಥವಾ ಕ್ರಿಕೆಟ್ ನಡೆದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವತ್ತೂ ಕೂಡ ಕಾಲ್ತುಳಿತ ಆಗಿಲ್ಲ. ಕಾರಣ ಏನಂದ್ರೆ, ಆಗ ಪಾಸ್ ಕೊಟ್ಟಿರ್ತಾರೆ ಅಥವಾ ಟಿಕೆಟ್ ಇಷ್ಟು ಅಂತ ಪ್ರೈಸ್ ಫಿಕ್ಸ್ ಮಾಡಿರ್ತಾರೆ. ಹಣವನ್ನ ಕೊಟ್ಟು ಹೋಗುವಂದಾಗ ಯಾರೂ ಕೂಡ ನೂಕು ನುಗ್ಗಲು ಹೋಗಲ್ಲ. ಮೂವತ್ತೈದು ಸಾವಿರ ಪಾಸ್ಗಳನ್ನ ಕೊಟ್ಟಿರ್ತಾರೆ, ಮೂವತ್ತೈದು ಸಾವಿರ ಟಿಕೆಟ್ ಅಷ್ಟೇ ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯ. ಆ ಮೂವತ್ತೈದು ಸಾವಿರ ಟಿಕೆಟ್ ಕೊಟ್ಟಾಗ ಅಲ್ಲಿ ಮೂವತ್ತೈದು ಸಾವಿರ ಜನ ಮಾತ್ರ ಹೋಗ್ತಾರೆ. ಅಲ್ಲಿ ಒಂದು ಲಕ್ಷ ಜನ ಇದ್ರೆ ಒಂದು ಲಕ್ಷ ಜನ ಮಾತ್ರ ಹೋಗ್ತಾರೆ ಆ ಸ್ಟೇಡಿಯಂಗೆ. ಆದ್ರೆ ಉಚಿತ ಅಂದಾಗ ಮೂವತ್ತೈದು ಸಾವಿರ ಜನ ಕೂರೋ ಜಾಗಕ್ಕೆ ಒಂದೂವರೆಯಿಂದ ಎರಡು ಲಕ್ಷ ಜನ ಹೋಗ್ತಾರೆ ಫ್ರೀ ಅಂದ್ರೆ. ಇಲ್ಲಿ ತಪ್ಪು ಮಾಡಿರ್ತಕ್ಕಂಥದ್ದು ಕ್ರಿಕೆಟ್ ಬೋರ್ಡ್. ಇದನ್ನ ಯಾರು ಬಿ ಸಿ ಸಿ I ಉಪಾಧ್ಯಕ್ಷರಿದ್ದಾರೆ ರಾಜೀವ್ ಶುಕ್ಲಾ ಶುಕ್ಲಾ ಅವರು ಕೂಡ ಒಪ್ಕೊಳ್ತಾರೆ ಇದನ್ನ. ಇದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಇದು ಆಗಿರ್ತಕ್ಕಂಥದ್ದು ಕ್ರಿಕೆಟ್ ಬೋರ್ಡ್ ಇಂದ ಅಂತ ಅವರು ಕೂಡ ಒಪ್ಕೊಳ್ತಾರೆ. ಆದ್ರೆ ಶೋಭಾ ಕರಂದ್ಲಾಜೆ ಅವರು ಹೇಳ್ತಾರೆ, ಇವತ್ತು ದಮ್ಮಿದ್ರೆ ತಾಕತ್ತಿದ್ರೆ ಸಿದ್ದರಾಮಯ್ಯನನ್ನ ರಾಜೀನಾಮೆ ಪಡೆಯಿರಿ, ಡಿ ಕೆ ಶಿವಕುಮಾರ್ ರಾಜೀನಾಮೆಯನ್ನ ಪಡೆಯಿರಿ ಅಂತ ತಾಕತ್ತಿಲ್ವ ನಿಮಗೆ ಅಂತ. ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಚಿವರಿದ್ದಾರೆ. ಅವರಿಗೆ ನನ್ನ ಕೆಲವೊಂದು ಪ್ರಶ್ನೆಗಳೇನಂದ್ರೆ, ಹಾಗಾದ್ರೆ ಏನು ಕುಂಭಮೇಳದಲ್ಲಿ ಕಾಲ್ತುಳಿತ ಆಯ್ತಲ್ಲ, ಆ ಕುಂಭಮೇಳದಲ್ಲಿ ಕಾಲ್ತುಳಿತ ಆದಾಗ ನೀವು ಎಷ್ಟು ಜನರ ರಾಜೀನಾಮೆಯನ್ನ ಪಡೆದ್ರಿ? ಎಷ್ಟು ಜನ ಒಂದು ಬಿಡಿ, ನೀವು ರಾಜೀನಾಮೆ ಕೊನೆಗೆ, ಆದ್ರೆ ಆ ಕುಂಭಮೇಳದಲ್ಲಿ ಎಷ್ಟು ಜನ ಸತ್ರು ಅಂತ ಲೆಕ್ಕ ಕೊಟ್ರ? ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಕೇಟಾಯ್ತು, ಹೋಗಿ ಕೊನೆ ಪಕ್ಷ ಬಾಡಿ ಕೊಟ್ರ ಅವ್ರದ ಪರಿಹಾರವನ್ನ ಕೊಟ್ಟರು? ಒಂದು ರೂಪಾಯಿ ಪರಿಹಾರವನ್ನು ನೀವು ಘೋಷಣೆ ಮಾಡಿದ್ರ? ಏನು ಮಾಡಲಿಲ್ಲ. ಸಾವಿರಾರು ಜನ ಸತ್ರು, ಲೆಕ್ಕ ಹಿಂದೆ ಇರುವಷ್ಟು ಜನ ಸತ್ರಲ್ಲಿ ಕುಂಭಮೇಳದಲ್ಲಿ. ಅದ್ರ ಬಗ್ಗೆ ತುಟಿಯನ್ನು ಬಿತ್ತಿಲ್ಲ ನೀವು ಶೋಭಾ ಕರಂದ್ಲಾಜೆ ಅವರು. ಶೋಭಾ ಕರಂದ್ಲಾಜೆ ಬಿಡಿ, ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅಂತ ನಾವು ಏನ್ ಸೇಲ್ಸ್ ಮಾಧ್ಯಮಗಳು ಅಂತ ಕರಿತಾವೋ, ಈ ಸೇಲ್ಸ್ ಮಾಧ್ಯಮಗಳು ಕೂಡ ಒಂದೇ ಒಂದು ವಿಷಯವನ್ನ ಹೇಳಿಲ್ಲ. ಕುಂಭಮೇಳದ ಕಾಲ್ತುಳಿತವನ್ನ ತೇಲ್ಸಿದ್ವು. ಅದೇ ಕರ್ನಾಟಕದಲ್ಲಿ ಆದಂತ ಕಾಲ್ತುಳಿತವನ್ನ ದೊಡ್ಡ ಇಶ್ಯೂ ಮಾಡಿ ಬಿಂಬಿಸಿದ್ವು.
ಬಿಂಬಿಸಿದ್ವು. ನೋಡಿ, ಸೌಜನ್ಯ ಸತ್ತು ಎಷ್ಟೋ ವರ್ಷ ಆಯ್ತು. ಸೌಜನ್ಯ ಪ್ರಕರಣದ ಬಗ್ಗೆ ಧ್ವನಿ ಎತ್ತಿ ಇರ್ತಕ್ಕಂಥ ನೀಚ ಮಾಧ್ಯಮಗಳು ಇವತ್ತು ಈ ಕಾಲ್ ತುಳಿತದ ಬಗ್ಗೆ ಧ್ವನಿ ಎತ್ತವೆ. ಅಯ್ಯೋ ದೇವರೇ, ಆಗ್ಬಾರ್ದು ಆಗೋಗ್ಬಿಡ್ತು ಅಂತ. ಯಾರಾದ್ರೂ ಆ ಒಂದು ಕಾಲ್ ತುಳಿತವನ್ನ ನಾನು ಸಮರ್ಥಿಸ್ತಾ ಇಲ್ಲ ಅಂತ ಹಾಗಂದ ಮಾತ್ರಕ್ಕೆ ಕಾಲ್ ತುಳಿತ ಆಗಿದ್ ಸರಿ, ಡಿ ಕೆ ಶಿವಕುಮಾರ್ ಹೋಗಿದ್ ಸರಿ, ಅವ್ರು ಮಾಡಿದ್ ಸರಿ, ನೋ, ಅದು ಸರಿ ಅನ್ನೋದಲ್ಲ ನನ್ನ ವಾದ. ಆದ್ರೆ ನನ್ನ ವಾದ ಏನಂತಂದ್ರೆ, ಇಲ್ಲಿ ಸರ್ಕಾರಕ್ಕಾಗ್ಲಿ ಅಥವಾ ಕ್ರಿಕೆಟ್ ಬೋರ್ಡ್ಗಾಗ್ಲಿ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಇವ್ರು ರಾಜೀನಾಮೆಯನ್ನ ಕೇಳಬೇಕಾಗಿದ್ದು ಯಾರನ್ನ? ಬಿ ಸಿ ಸಿ ಅಧ್ಯಕ್ಷರ ರಾಜೀನಾಮೆಯನ್ನ ಕೇಳಬೇಕು. ಇವ್ರು ರಾಜೀನಾಮೆಯನ್ನ ಕೇಳಬೇಕಾದ್ರೆ ಯಾರನ್ನ? ಕರ್ನಾಟಕ ಅಸೋಸಿಯೇಷನ್ ಬೋರ್ಡ್ ಅಧ್ಯಕ್ಷ ಇದ್ದಾರೆ, ಅವರ ರಾಜೀನಾಮೆಯನ್ನ ಕೇಳಬೇಕು. ನೀವು ಹೇಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರಿ ಅಂತ ಕೇಳಬೇಕು. ಅದನ್ನ ಬಿಟ್ಟು ನೀವು ಕರ್ನಾಟಕ ರಾಜ್ಯ ಸರ್ಕಾರ, ನಿಜವಾಗ್ಲೂ ಒಬ್ಬ ಕೇಂದ್ರ ಸಚಿವರಾಗಿ ಇಂದು ಒಂದು ಸಿಂಪಲ್ ಸೆನ್ಸ್ ಇಲ್ಲದೆ ಮಾತನಾಡ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಈಗ ಕರ್ನಾ ದೇಶದಲ್ಲಿ ಇರತಕ್ಕಂಥ ಎಷ್ಟು ರೈಲು ದುರಂತಗಳಲ್ಲಿ ಎಷ್ಟು ಜನರು ರಾಜೀನಾಮೆಯನ್ನ ಪಡೆದ್ರು, ಎಷ್ಟು ರಕ್ತದಲ್ಲಿ ನೀವು ಸರ್ಕಾರವನ್ನ ನಡೆಸ್ತಾ ಇದ್ದೀರಾ, ಎಷ್ಟು ಎಷ್ಟು ಜನ ರಕ್ತ ನಿಮ್ಮ ಕೈಗಂಟಿದೆ ಕೇಂದ್ರ ಸರ್ಕಾರಕ್ಕೆ. ನೀವು ಕೇಂದ್ರ ಸರ್ಕಾರದಲ್ಲಿ ಎಷ್ಟು ವರ್ಷ ಮಾಡಿರ್ತಕ್ಕಂಥ ಸಾಧನೆ ಏನು? ಕುಂಭಮೇಳದಲ್ಲಿ ಸತ್ತವರಿಗೆ ಯಾವ ರೀತಿ ಸಾಂತ್ವನವನ್ನು ಹೇಳಿದ್ರಿ ನೀವು? ಯಾರ್ದಾದ್ರು ಮನೆಗೆ ಹೋಗಿ ಸಾಂತ್ವನವನ್ನು ಹೇಳಿದ್ರ? ಕೊನೆ ಪಕ್ಷ ಅವರಿಗೆ ಹತ್ತು ರೂಪಾಯಿ ಹಣವನ್ನ ಪರಿಹಾರವಾಗಿ ಅವ್ರ ಕುಟುಂಬಕ್ಕೆ ಕೊಟ್ರ? ಆಗ ನೀವು ಯಾಕೆ ಯೋಗಿ ಆದಿತ್ಯನಾಥನ ರಾಜೀನಾಮೆಯನ್ನ ಪಡೀಲಿಲ್ಲ? ಆಗ ನಿಮ್ಗೆ ದಮ್ಮು ತಾಕತ್ತು ಎಲ್ಲರಿಗಿತ್ತು ಶೋಭಾ ಕರಂದ್ಲಾಜೆ ಅವ್ರದ್ದು. ಆಗ ಶೋಭಾ ಕರಂದ್ಲಾಜೆ ಅವರಿಗೆ ದಮ್ಮಾಗ್ಲಿ ತಾಕತ್ತಾಗ್ಲಿ ಇರ್ಲಿಲ್ವಾ? ಇದ್ದ ಮೇಲೆ ಯಾಕೆ ಶೋಭಾ ಕರಂದ್ಲಾಜೆ ಅವರಾಗ್ಲಿ ಮೋದಿ ಅವರಾಗ್ಲಿ ಇಲ್ಲಿ ರಾಜೀನಾಮೆಯನ್ನ ಪಡೀಲಿಲ್ಲ? ಕಾರಣ ಏನಂತ ಅಂದ್ರೆ, ತಮ್ಮ ತಟ್ಟೆಯಲ್ಲಿ ಸತ್ತಾಗ ಸಣ್ಣ ನೊಣ, ಪಕ್ಕದ ತಟ್ಟೆಯಲ್ಲಿ ಸತ್ತಾಗ ಅದು ಆನೆ. ಆ ರೀತಿ ಯೋಚನೆಯನ್ನ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದುವರೆಗೆ ರಾಜಕಾರಣವನ್ನ ಮಾಡ್ಕೆ ಬಂದಿದ್ದೆ ಕೇವಲ ಹೆಣದ ಮೇಲೆ. ಒಂದ್ ವೇಳೆ ಹೆಣ ಬೀಳಲಿಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೇಳ್ತಕ್ಕಂಥ ವೇ ಇರಲ್ಲ. ವೇ ಇರ್ತಕ್ಕಂಥದ್ದೇ ಒಂದು, ಯಾರು ಸಾಯ್ಬೇಕು ಇಲ್ಲ ಸಾಯಿಸ್ಬೇಕು. ಬೇರೆಯವ್ರನ್ನ ಕೊಂದು ಅವರ ಹೆಣದ ಮೇಲೆ ರಾಜಕಾರಣವನ್ನು ಮಾಡಿ ಪಕ್ಷವನ್ನ ಕಟ್ಟತಕ್ಕಂಥದ್ದು ಇವರ ತಾಕತ್ತು, ಇವರ ದಮ್ಮು. ಯಾಕೆಂದ್ರೆ ರಾಜ್ಯ ಸರ್ಕಾರದಲ್ಲಿ ಭಾರತೀಯ ಜನತಾ ಪಕ್ಷ ಏನಿದೆ, ಈ ರಾಜ್ಯದ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ನಾಯಕರುಗಳೇ ಇಲ್ಲ, ನೋ ಲೀಡರ್ಸ್. ಒಬ್ಬರೇ ಒಬ್ರು ಸಿದ್ದರಾಮಯ್ಯನಾಗ್ಲಿ ಡಿ ಕೆ ಶಿವಕುಮಾರ್ನಾಗ್ಲಿ ಇಂಥವ್ರು ಎದುರಿಸ್ತಕ್ಕಂಥ ತಾಕತ್ತಿರ್ತಕ್ಕಂಥ ನಾಯಕರುಗಳಿಲ್ಲ. ಹಾಗಾಗಿ ಮೋದಿಯವರು ಅನಿವಾರ್ಯವಾಗಿ ಕುಮಾರಸ್ವಾಮಿಯಿಂದ ಬಿದ್ದಿದ್ದಾರೆ. ಅಥವಾ ಡಿ ಕೆ ಶಿವಕುಮಾರ್ ಅವ್ರನ್ನ ಎದುರಿಸ್ತಕ್ಕಂಥ ತಾಕತ್ತಿರ್ತಕ್ಕಂಥ ಏಕೈಕ ನಾಯಕ ಅಂದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ ಮಾತ್ರ ಅಂತ ಮೋದಿ ಅವರಿಗೂ ಗೊತ್ತು. ಸೊ ಹಾಗಾಗಿ ಮೋದಿ ಅವರು ಕುಮಾರಸ್ವಾಮಿ ಹಿಂದೆ ಬಿದ್ದಿದ್ದಾರೆ. ಇಲ್ಲ ಅಂದ್ರೆ ಹತ್ತೊಂಬತ್ತು ಸೀಟ್ ಗೆದ್ದಿರ್ತಕ್ಕಂಥ ಒಂದು ಪಕ್ಷದ ಜೊತೆ ಯಾರ್ರೀ ಯಾರ್ರೀ ಹತ್ತೊಂಬತ್ತು ಪಕ್ಷ ಹತ್ತೊಂಬತ್ತು ಸೀಟ್ ಗೆದ್ದವ್ರ ಜೊತೆ ಒಪ್ಪಂದ ಮಾಡ್ಕೊತಾರೆ? ಯಾರ್ರೀ ಅವ್ರ ಕರೆದು ಮಂತ್ರಿ ಮಾಡ್ತಾರೆ ಮೂರು ಸೀಟ್ ಗೆದ್ದವ್ರ ಜೊತೆಯ? ಕಾರಣ ಏನಂದ್ರೆ ಕರ್ನಾಟಕದಲ್ಲಿ ಫ್ಯೂಚರ್ ಅಲ್ಲಿ ಅಥವಾ ಮುಂದೆ ಪಕ್ಷ ಕಟ್ಟಬೇಕು ಅಂದ್ರೆ ಅನಿವಾರ್ಯವಾಗಿ ಅನಿವಾರ್ಯವಾಗಿ ಕುಮಾರಸ್ವಾಮಿ ಅಗತ್ಯ ಭಾರತೀಯ ಜನತಾ ಪಕ್ಷಕ್ಕಿದೆ. ಸೊ ಇದು ಗೊತ್ತಿದ್ದೆ ನರೇಂದ್ರ ಮೋದಿ ಅವರು ಕುಮಾರಸ್ವಾಮಿ ಅವರನ್ನ ಕುಮಾರಸ್ವಾಮಿ ಜೊತೆ ಒಪ್ಪಂದ ಮಾಡ್ಕೊಂಡು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅದರ ಜ್ಞಾನವೇ ಇಲ್ಲದ ಒಂದು ವರ್ಷ ಒಂದು ಕ್ಷೇತ್ರ, ಮತ್ತೊಂದು ವರ್ಷ ಮತ್ತೊಂದು ಕ್ಷೇತ್ರದಲ್ಲಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಬೇರೆ ಪಕ್ಷದಲ್ಲಿ ನಾಯಕರು ಹುಡುಕ್ತಾ ಇದ್ದಾರೆ. ಸೊ ಅವ್ರ ಪಕ್ಷದಲ್ಲಿ ನಾಯಕರಿಲ್ಲ, ಸ್ವತಃ ಶೋಭಾ ಕರಂದ್ಲಾಜೆ ಲೀಡರ್ಶಿಪ್ ಯಾರು ಒಪ್ಪಲ್ಲ, ಬೇರೆ ಬೇಡ. ಅವರ ಸ್ವಂತ ಸ್ವಂತ ಕ್ಷೇತ್ರ ಇದೆಯಲ್ಲ ನೋಡ್ರಿ, ಅವ್ರ ಕ್ಷೇತ್ರ ಬಂದು ಕರಂದ್ಲಾಜೆ ಪುತ್ತೂರು ತಾಲೂಕು ಬರುತ್ತೆ. ಪುತ್ತೂರಲ್ಲಿ ಈ ಶೋಭಾ ಕರಂದ್ಲಾಜೆ ಅವರು ತಾಕತ್ತಿದ್ರೆ ನಿಂತು ಗೆಲ್ಲಿ, ಗೆಲ್ಲದ್ ಬೇಡ, ಅಟ್ಲೀಸ್ಟ್ ಸ್ಪರ್ಧೆಯನ್ನ ಮಾಡಲಿ ಸಾಕು. ಯಾಕೆ ಕ್ಷೇತ್ರವನ್ನ ಬಿಟ್ಟು ಬರ್ತಾ ಇದ್ದಾರೆ ಇವರು? ಇವರಾಗ್ಲಿ ಸದಾನಂದ ಗೌಡರಾಗ್ಲಿ, ಇವ್ರು ಯಾರು ಕೂಡ ಸ್ವಂತ ಊರಲ್ಲಿ ಯಾಕೆ ಚುನಾವಣೆಯನ್ನು ಎದುರಿಸಲ್ಲ? ಕಾರಣ ಏನಂದ್ರೆ ಇವರು ಸಾವಿನ ಮೇಲೆ ರಾಜಕಾರಣ ಮಾಡೋರು, ಇವ್ರು ಯಾರು ಕೂಡ ಅಭಿವೃದ್ಧಿ ರಾಜಕಾರಣವನ್ನ ಮಾಡೋರಲ್ಲ. ಇವ್ರ ಊರು ಏನಿದೆ ಕರಂದ್ಲಾಜೆ ಕಾಣಿಯೂರ್ ಹತ್ರ, ಕಾಣಿಯೂರು ರಸ್ತೆಯನ್ನ ನೋಡಿದ್ರೆ, ಕಾಣಿಯೂರ್ಗೆ ಹೋಗಿ ನೋಡಿದ್ರೆ ಅರ್ಥ ಆಗುತ್ತೆ ಶೋಭಾ ಕರಂದ್ಲಾಜೆ ಹುಟ್ಟೂರಿಗೆ ಒಂದು ಸಣ್ಣ ಕೆಲಸವನ್ನು ಮಾಡಿಲ್ಲ ಅಂತ. ಆ ಹುಟ್ಟೂರಿಗೆ ಅಷ್ಟೇ ಅಲ್ಲ, ಉಡುಪಿಯಲ್ಲಿ ಗೆದ್ರು. ಉಡುಪಿಗೆ ಏನ್ ಮಾಡಿದ್ರು ಇವರು? ಉಡುಪಿಗೆ ಏನ್ ಮಾಡಿದ್ರು? ಉಡುಪಿ ಜನ ಯಾಕೆ ಗೋಬ್ಯಾಕ್ ಅಂತ ಹೇಳಿದ್ರು ಅವ್ರಿಗೆ? ಉಡುಪಿ ಜನ ಯಾಕೆ ಅವ್ರನ್ನ ಅಲ್ಲಿಂದ ಒದ್ದೋಡ್ಸಿದ್ರು? ಕಾರಣ ಏನಂತ ಅಂದ್ರೆ ಶೋಭಾ ಕರಂದ್ಲಾಜೆ ಕೇವಲ ಸಾವಿನ ಮೇಲೆ ರಾಜಕಾರಣವನ್ನ ಮಾಡ್ಕೊಂಡು ಬಂದವರು. ಇವರು ಅಭಿವೃದ್ಧಿ ರಾಜಕಾರಣವನ್ನ ಮಾಡಿದವರೇ ಅಲ್ಲ. ಒಬ್ಬ ವ್ಯಕ್ತಿ ಸತ್ತಾಗ ಸಾಂತ್ವನವನ್ನು ಹೇಳ್ತಕ್ಕಂಥದ್ದು ಅದು ಆಗಬಾರ್ದು, ಸೊ ಆಗಿದೆ, ಅದಕ್ಕೆ ಪರಿಹಾರ ಏನಿದೆ ಅಥವಾ ಅವ್ರನ್ನ ಯಾವ ರೀತಿ ಆ, ಸಮಾಧಾನ ಪಡಿಸಬೇಕು, ಈ ತರ ಯೋಚನೆಯನ್ನ ಮಾಡ್ತಕ್ಕಂಥದ್ದು ಶುದ್ಧವಾದ ರಾಜಕಾರಣ. ಆದ್ರೆ ಇಲ್ಲಿ ಒಬ್ಬ ಸತ್ನ, ಆ ವ್ಯಕ್ತಿ ಸತ್ತದ್ರಿಂದ ನಮ್ಮ ಪಕ್ಷಕ್ಕೆ ಏನ್ ಲಾಭ ಅಂತ ಯೋಚನೆ ಮಾಡ್ತಕ್ಕಂಥದ್ದು, ಏನು ಬೆನಿಫಿಟ್ಸ್ ಇದೆ ಅಂತ ಯೋಚನೆ ಮಾಡ್ತಕ್ಕಂಥದ್ದು ಕರ್ನಾಟಕ ರಾಜಕೀಯ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ News four Kannada channel subscribe ಮಾಡಿ. Thank you.